ಇಲ್ಲ ಸರ್, ಬೆಳಗ್ಗೆಯಿಂದ ಸಂಜೆವರೆಗೆ ಕುತ್ಕೊಂಡೇ ಇರ್ತೀನಿ, ಮತ್ತೆ ಮನೆಗೆ ಹೋಗಿ ರಿಮೋಟ್ ಇಟ್ಕೊಂಡು ಕೂತ್ಕೊಡ್ತೀನಿ, ರಾತ್ರಿ ಮಲಗೋಬೇಕಾದ್ರೆ ಫೋನ್ ಇಟ್ಕೊಂಡು ಮಲ್ಕೋತೀನಿ ಅಂದ್ರೆ ನೀವು ತಿಂದಿರೋ ಎಣ್ಣೆ ಪದಾರ್ಥ ಸರಿಯಾಗಿ ಜೀರ್ಣ ಆಗಲ್ಲ. ಸೊ ನಿಮ್ಮ ಎಣ್ಣೆ ಪದಾರ್ಥಗಳು ಜೀರ್ಣ ಆಗ್ಬೇಕಂದ್ರೆ ಜಾಸ್ತಿ ಆಕ್ಸಿಜನ್ ಬೇಕು. ಒಂದ್ ನೆನ್ಪಿಟ್ಕೊಳ್ಳಿ, ಫ್ಯಾಟಿ ಆಸಿಡ್ ಬ್ರೇಕ್ ಆಗ್ಬೇಕು ಅಂದ್ರೆ ಏನ್ ಬೇಕು? More oxygen. ನಿಮ್ಮ ಕೊಬ್ಬನ್ನ ಕರಗಿಸ್ಬೇಕು ಅಂತಂದ್ರೆ ನಿಮ್ಮ ಉಸಿರಾಟ ಹೆಂಗಿರ್ಬೇಕು ಗೊತ್ತಾ? ಈ ತರ ಉಸಿರಾಡೋ ತರ ನೀವ್ ಏನಾದ್ರು ಕೆಲಸ ಮಾಡ್ತಾ ಇದ್ದೀರಾ, ವಾಕ್ ಮಾಡ್ತಾ ಇದ್ರ ಅಂದ್ರೆ you are eligible to eat fat. ಇಲ್ಲ ಸರ್, ಬೆಳಗ್ಗೆಯಿಂದ ಸಂಜೆವರೆಗೆ ಕುತ್ಕೊಂಡೇ ಇರ್ತೀನಿ, ಮತ್ತೆ ಮನೆಗೆ ಹೋಗಿ ರಿಮೋಟ್ ಇಟ್ಕೊಂಡು ಕೂತ್ಕೊಡ್ತೀನಿ, ರಾತ್ರಿ ಮಲಗೋಬೇಕಾದ್ರೆ ಫೋನ್ ಇಟ್ಕೊಂಡು ಮಲ್ಕೋತೀನಿ ಅಂದ್ರೆ ನೀವು ತಿಂದಿರೋ ಎಣ್ಣೆ ಪದಾರ್ಥ ಸರಿಯಾಗಿ ಜೀರ್ಣ ಆಗಲ್ಲ, ಅದು ಇಂಡೈಜೆಷನ್ ಆಗುತ್ತೆ. ಯಾಕೆ ಅಂತಂದ್ರೆ ಲಿವರ್ ಗುಣನೇ ಚಲನೆ. ನಿಮ್ಮಲ್ಲಿ ಯಾರಿಗಾದ್ರೂ ಸರ್ ನನಗೆ ಕುಡಿಬೇಕಂತ ತುಂಬಾ ಆಸೆ, ಬಟ್ ಕುಡಿದ್ರೆ ಏನೋ ಪ್ರಾಬ್ಲಮ್ ಆಗುತ್ತೆ, 90 ಹಾಕೋಣ ಆಸೆ ಇದ್ರೆ ಫಸ್ಟ್ ವಾಕ್ ಮಾಡಿ. ಎಷ್ಟೋ ಜನಕ್ಕೆ ಇವತ್ತು ಕುಡಿಯೋ ಅರ್ಹತೆನೇ ಇಲ್ಲ, ಕುಡಿಯೋ ಅರ್ಹತೆ ಇಲ್ಲ ಜನಕ್ಕೆ. ನಮ್ಗೆ ತುಂಬಾ ಖುಷಿ ಆಗುತ್ತೆ ಒಂದ್ ಮಾತಾಡಕ್ಕೆ. ನಮ್ ಸೋದರಮಾವರು ಒಬ್ರು ಇದ್ದಾರೆ, 76-77 ವರ್ಷ. ನಾನು ಹುಟ್ಟಿದಾಗ್ಲಿಂದ ನೋಡ್ತಾ ಇದ್ದೀನಿ, ಅವ್ರು ಕುಡಿತಾನೆ ಇದ್ದಾರೆ. ಸುಮಾರು ಒಂದು 50-60 ವರ್ಷದಿಂದ ಕುಡಿತಾನೆ ಇದ್ದಾರೆ. ಅವ್ರು ದಿನಾ ಕುಡಿತಾ ಇದ್ದಾರೆ, ಚೆನ್ನಾಗಿದ್ದಾರೆ, ಇವತ್ತು ಓಡಾಡ್ಕೊಂಡು ಆರಾಮಾಗಿದ್ದಾರೆ. ಅವ್ರ ಜೀವನದಲ್ಲಿ ಗಾಡಿ ಹತ್ತಿಲ್ಲ ಅವರು, ಅವ್ರು ವಾಕಿಂಗ್ ಇಲ್ಲ, ಸೈಕಲ್. ಎಲ್ಲಿವರೆಗೂ ನೀವು ಚಲನೆಯಲ್ಲಿ ಇರ್ತೀರೋ ಲಿವರ್ ಚೆನ್ನಾಗಿರುತ್ತೆ. ಎಲ್ಲಿವರೆಗೂ ಲಿವರ್ ಚೆನ್ನಾಗಿರುತ್ತೋ ನೀವು ರಾಂಗ್ ಫುಡ್ ತಿಂದ್ರು, ರಾಂಗ್ ಆಯಿಲ್ ತಿಂದ್ರು, ಒಂದೆರಡು 19 ಕ್ವಾರ್ಟರ್ ಹಾಕೊಂಡ್ರು ಏನಾಗಲ್ಲ. ಬಟ್ ಈಗಿನವ್ರು ತುಂಬಾ ಜನ ನೋಡ್ತೀನಿ, 30, 35, 40 ವರ್ಷ ಆಗಿರಲ್ಲ, ಕುಡ್ದು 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 ಲಿವರ್ ಡಮ್ಮು, kidney dumb, BP shoot, diabetes, cholesterol ಎಲ್ಲ ಬಂದ್ಬಿಟ್ಟಿರುತ್ತೆ. ಹಂಗಂತ ಕುಡಿ ಅಂತ ಹೇಳ್ಬೇಡಿ, ಹೇಳ್ತಾ ಇದ್ದೀನಿ ಅಂತ ಮಿಸ್ಟೇಕ್ ಮಾಡ್ಕೋಬೇಡಿ. ಒಂದು ಎಕ್ಸಾಂಪಲ್ ಕೊಟ್ಟೆ. ನೀವು ವಾಕ್ ಮಾಡೋದ್ರಿಂದ ಈವನ್ ನೀವು ನಾನ್ ವೆಜ್ ತಿಂದ್ರು, ಡ್ರಿಂಕ್ಸ್ ಮಾಡಿದ್ರು ಅದನ್ನ ಡೈಜೆಸ್ಟ್ ಮಾಡೋ ಕೆಪಾಸಿಟಿ ನಿಮ್ ಲಿವರಿಗೆ ಬರ್ತಾ ಇದೆ ಅಂದ್ರೆ ಎಲ್ಲಿಂದ ಬಂತು? It's only because of ಚಲನೆ, ಮೊಮೆಂಟಮ್. ಮೊನ್ನೆ ಒಂದು ಕೆಲವು ತಿಂಗಳ ಹಿಂದೆ ನಮ್ಮ ಹೊಲಕ್ಕೆ ಫೆನ್ಸಿಂಗ್ ಹಾಕಿದ್ವಿ, ಕಲ್ಲುಗಳಿಟ್ಟು. ಕರಿಯಪ್ಪ ಅಂತ ಒಬ್ರು ಬಂದಿದ್ರು, 72-74 ವರ್ಷ. ಉಳ್ದವರೆಲ್ಲ 40 ವರ್ಷದವರು, 50 ವರ್ಷದವ್ರು ಇದ್ದಾರೆ. ಆ ಕಲ್ಲು ಹೊರ್ಬೇಕಲ್ಲ, ಏ ನನಗಾಗಲ್ಲ ನಿನಗಾಗಲ್ಲ ಅಂತಾರೆ. ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು 250-280 ಕಲ್ಲು ನಾನು ಆ ಕರಿಯಪ್ಪ ಹೊತ್ತಿದ್ದೀವಿ ಎಲ್ಲ ಕಡೆ. ನಾನು ಕೇಳಿದೆ, ಏನ್ ಕರಿಯಪ್ಪ ಇಷ್ಟು ಸ್ಟ್ರೆಂತ್ ಅದಿ, ಏನ್ ಮಾಡ್ತೀಯ ಅಂದ್ರೆ, ದಿನಾ ಕೆಲಸ ಮಾಡ್ತೀನಲ್ಲ, ಮೈಕೈ ನೋವಿರ್ತವೆ, ಅದಕ್ಕೆ ಒಂದ್ 90 ಹಾಕೊಂಡು ಮಲ್ಕೊಂಡ್ಬಿಡ್ತೀನಿ. ಎಷ್ಟು ವರ್ಷದಿಂದ ಕುಡಿತಾ ಇದೀಯ ಅಂತ ಕೇಳಿದೆ. ಬುದ್ಧಿ ತಿಳಿದಾಲಿಂದ ಕುಡಿತಾ ಇದ್ದೀನಿ ಅಂತ. ಅವ್ರಿಗೆ ವರ್ಷಗಳು ಗೊತ್ತಿಲ್ಲ, ಬುದ್ಧಿ ತಿಳಿದಾಲಿಂದ ಕುಡಿತಿದ್ದೀನಿ. ಬಟ್ ಇವತ್ತು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರೆ ವಾರಕ್ಕೆ 7 ದಿನನು.
ಈ ಎಕ್ಸಾಂಪಲ್ ನಿಮ್ಗೆ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಪವರ್ ಆಫ್ ವಾಕಿಂಗ್ ಬಗ್ಗೆ ಹೇಳ್ಬೇಕಂತ. ನೀವು ವಾಕ್ ಮಾಡ್ತಾ ಇದ್ದೀರಾ, ನೀವು ಚಲನೆಯಲ್ಲಿ ಇದ್ದೀರಾ, ವಾಕೇ ಮಾಡ್ಬೇಕಂತಿಲ್ಲ, YOGA ಮಾದ್ರಿ ಮಾಡಿ, ಸ್ಕಿಪ್ಪಿಂಗ್ ಆದ್ರೂ ಮಾಡಿ, ಜಂಪಿಂಗ್ ಆದ್ರೂ ಮಾಡಿ, ನೀವು ಚಲನೆಯಲ್ಲಿ ಇರ್ಬೇಕಷ್ಟೆ. ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸು ಚಲನೆಯಲ್ಲಿ ಇದೆ ಅಂದ್ರೆ ಅದು ಯಾರಿಗೆ ಬೆನಿಫಿಟ್ ಗೊತ್ತಾ? ಲಿವರ್. ಲಿವರ್ ಸೂಪರ್ ಆಗಿ ಹ್ಯಾಪಿ ಆಗಿರ್ತದೆ ನೀವು ಒಂದು ವಾಕ್ ಮಾಡೋದ್ ತಡ. ಲಿವರ್ ಚೆನ್ನಾಗಿದ್ರೆ ನನಗೇನು ಉಪಯೋಗ? ಅಲ್ಲಿ ಇಲ್ಲಿ ಬೋಂಡಾ ಬಜ್ಜಿ ತಿಂದ್ರು ಚೆನ್ನಾಗಿರ್ತೀಯ, ವಾರಕ್ಕೆ 2-3 ಸತಿ ನಾನ್ ವೆಜ್ ತಿಂದ್ರು ಚೆನ್ನಾಗಿರ್ತೀಯ ಅಲ್ವಾ? ಸೊ that is ನಾನು ಪಂಚಭೂತಗಳು ಯಾಕೆ ಹೇಳಿದೆ ಅಂದ್ರೆ ಅದಕ್ಕೆ. ಇವತ್ತು ನೀವು ಒಂದು ಸೂಪರ್ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಒಂದು 10 ಲಕ್ಷ ಖರ್ಚು ಮಾಡಿ, ಅವ್ರು ಯಾರಿಗೂ ಗೊತ್ತಿಲ್ಲ ಲಿವರ್ನ ಹೆಂಗ್ ಸ್ಟ್ರೆಂಥನ್ ಮಾಡೋದಂತ. But Ayurveda traditional Chinese medicine ಅಲ್ಲಿ ವೆರಿ ಕ್ಲಿಯರ್ ಆಗಿ ಹೇಳ್ತಾರೆ, ಲಿವರ್ ಅಲ್ಲಿ ಅಗ್ನಿ ಕ್ರಿಯೇಟ್ ಮಾಡ್ಬೇಕಂದ್ರೆ ಚೂರು ಹುಳಿ ಪದಾರ್ಥ ತಿನ್ಬೇಕು, ಚೂರು ವಾಕಿಂಗ್ ಮಾಡ್ಬೇಕು. ಇವತ್ತು ತುಂಬಾ ಜನ ಲೇಡೀಸ್ಗೆ ಥೈರಾಯ್ಡ್ ಅಲ್ಲಿ ಗಡ್ಡ ಆಯ್ತು, ಬ್ರೆಸ್ಟ್ ಅಲ್ಲಿ ಗಂಟಾಯ್ತು, ಯುಟರಸ್ ಅಲ್ಲಿ ಗಂಟಾಯ್ತು ಅಂತೀವಿ. ಗಂಟು ಯಾವಾಗ ಆಗುತ್ತೆ? ನಿಮ್ಮ ಲಿವರ್ ವೀಕ್ ಆದಾಗ, ನಿಮ್ಮ ಚಲನಾ ಶಕ್ತಿ ಕಡಿಮೆ ಆದಾಗ. ನಿಮ್ ಬಾಡಿನಲ್ಲಿ ಎಲ್ಲ ಫ್ಲೋ ಆಗ್ತಿರುತ್ತೆ, ಬ್ಲಡ್, ಲಿಂಫು, ಫ್ಲೂಯಿಡ್ಸು ಎಲ್ಲ ಫ್ಲೋ ಆಗ್ತಿರುತ್ತೆ. ಆ ಚಲನೆ ಕಮ್ಮಿ ಆಯ್ತು ಅನ್ಕೊಳ್ಳಿ, ಒಂದ್ ಕಡೆ ಗಂಟು ಕಟ್ಟಿಬಿಡ್ತೈತೆ. ಆ ಚಲನೆ ಕಡಿಮೆ ಆಗೋದು ಯಾವಾಗ ಅಂದ್ರೆ ನಿಮ್ ಲಿವರ್ ಎನರ್ಜಿ ಕಡಿಮೆ ಆದಾಗ. ನನ್ ಸುತ್ತಮುತ್ತಿರೋದು ನನಗೆ ಅರ್ಥ ಆಗಿರೋದು ಎರಡು ಎಕ್ಸಾಂಪಲ್ ಹೇಳಿದೆ ನಿಮ್ಗೆ ಅರ್ಥ ಆಗ್ಲಿ ಅಂತ ಲಿವರ್ ಬಗ್ಗೆ. ಸೊ ಹಾಗಾಗಿ ಒಳ್ಳೆ ಆಯಿಲ್ ತಿನ್ನೋದು ಎಷ್ಟು important, liver reflex, liver 3, stomach 36 press ಮಾಡಿ ನಿಮ್ ಲಿವರ್ನ ರಿಪೇರಿ ಮಾಡೋದು ಎಷ್ಟು ಇಂಪಾರ್ಟೆಂಟು, ಅದ್ರ ಜೊತೆಗೆ ನಿಮ್ಮ ದೇಹದ ಚಲನೆನೂ ಅಷ್ಟೇ ಇಂಪಾರ್ಟೆಂಟ್. ನಿಮ್ಮ ದೇಹ ಚಲನೆಯಲ್ಲಿ ಇಟ್ಕೊಳ್ಳಿ, ಅದ್ ಹೆಂಗ್ ಕೊಲೆಸ್ಟ್ರಾಲ್ ಆಗುತ್ತೆ, ಹಾರ್ಟ್ ಬ್ಲಾಕೇಜ್ ಆಗುತ್ತೆ ನೋಡ್ತೀನಿ ನಾನು. ತುಂಬಾ ಜನ ಎಲ್ಲ ಬ್ಲಾಕ್ ಆದ್ಮೇಲೆ ವಾಕಿಂಗ್ ಮಾಡ್ತಾರೆ. ಸೊ ಮುಂಚೆನೆ ಸ್ಟಾರ್ಟ್ ಮಾಡಿ.